ನೋಡಿ, RCB fans ಜೊತೆಗೆ ಆದಂಥ ಒಂದು ದುರ್ಘಟನೆ ಬೆಂಗಳೂರಿನಲ್ಲಿ ಎಲ್ಲ ದೇಶಾದ್ಯಂತ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ದೇಶಾದ್ಯಂತ ಅಲ್ಲ, ಜಗತ್ತಿನಾದ್ಯಂತ RCB ಈ ಬಾರಿ IPL ಒಂದು ಕಪ್ನ ಗೆದ್ದಿದ್ದಕ್ಕೆ ಸಿಕ್ಕಾಪಟ್ಟೆ ಜನ ಖುಷಿ ಇದ್ದು ಆ್ಯಂಡ್ ಸೆಲೆಬ್ರೇಷನ್ ದೇಶಾದ್ಯಂತ ನಡೀತಾ ಇದೆ. ಆ್ಯಂಡ್ ನಿನ್ನೆ ನಾನು ಕೂಡ ಈ ಮ್ಯಾಚ್ನ ನೋಡಿದ್ದೀನಿ. Guys, it's sincere advice, don't take it too much serious. Like ಇವೆಲ್ಲವೂ ಕೂಡ ಕೆಲವೊಂದಿಷ್ಟು ಜನ ತಮ್ಮ ಲೈಫ್ಗಿಂತನೂ ಇಂಪಾರ್ಟೆಂಟ್, ನಾನೇನ ಬೇಕಾದರೂ ಆಗಲಿ ಅನ್ನುವಂಥ ಒಂದು ಮನೋಭಾವದಿಂದ ಈ ಮ್ಯಾಚ್ಗಳನ್ನ ನೋಡೋದಾಗಲಿ, ಸೆಲೆಬ್ರೇಷನ್ ಮಾಡೋದಾಗಲಿ, I think ನಿಮ್ಗಿಂತಾನು ನಿಮ್ಮ ಜೀವಕ್ಕಿಂತನೂ ಬೇರೆ ಇಂಪಾರ್ಟೆಂಟ್ ಇದ್ದಂಥದ್ದಿಲ್ಲ. 25 ವರ್ಷದ ಹುಡುಗ ಒಬ್ಬ RCB fan ಆಗಿ RCB ತಂಡ ಗೆದ್ದ ತಕ್ಷಣ ಸೆಲೆಬ್ರೇಷನ್ ಮಾಡ್ಲಿಕ್ಕೆ ಹೋಗಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿದ್ದು. ಈ ಥರದ ಒಂದು ಇನ್ಸಿಡೆಂಟ್ಗಳು ಯಾರ ಜೊತೆಗೂ ಆಗಬಾರ್ದು. ಆ್ಯಂಡ್ ನಿಮ್ಮನ್ನೇ ನಂಬಿಕೊಂಡು family, parents, so many people ಇರ್ತಾರೆ, ಆದರೆ ಈ ಥರ ಆಗಬಾರ್ದು. ಆ್ಯಂಡ್ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಈ ಒಂದು RCB fans ಒಂದೇ ಸಾರ್ತಿಗೆ ಬಂದಾಗ ಎಂಟ್ರಿ ಮತ್ತು ಎಕ್ಸಿಟ್ ಬೇರೆ ಬೇರೆ ಮಾಡದೇ ಇರೋದ್ರಿಂದ ಆ್ಯಂಡ್ ಅರೇಂಜ್ಮೆಂಟ್ಸ್ ಇಲ್ಲ ಅಂದರೆ ನೀಚ ಸರ್ಕಾರ ಯಾಕೆ ಈ ಒಂದು ಸೆಲೆಬ್ರೇಷನ್ನ ಹಮ್ಮಿಕೋಬೇಕಾಗಿತ್ತು? And so many videos viral ಆಗ್ತಿದ್ದಾವೆ. And 10ಕ್ಕೂ ಹೆಚ್ಚು ಜನ ಇದರೊಳಗೆ ಸಾವನ್ನಪ್ಪಿದ್ದಾರೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಯಾವ ಸರ್ಕಾರನೂ ಕೂಡ, ಕರ್ನಾಟಕ ಆಗಲಿ, ಉತ್ತರ ಪ್ರದೇಶದೊಳಗೆ ಆದಂಥ ಕುಂಭಮೇಳದಲ್ಲಿ ಆದಂಥ ಒಂದು ಕಾಲು ತುಳಿತ ಆಗಲಿ, ಯಾರೂ ಕೂಡ ಸರಿಯಾದಂಥ ಒಂದು ಸಂಖ್ಯೆನ ಹೇಳೋದಿಲ್ಲ. That is also so unfortunate. ಇಂಡಿಯಾದೊಳಗೆ ಇಷ್ಟು ಪಾಪ್ಯುಲೇಷನ್ ಇರೋದ್ರಿಂದ, ಆಮೇಲೆ ಇಂಥವು ಎಷ್ಟು ಇನ್ಸಿಡೆಂಟ್ ಆದರೂ ಕೂಡ ಈ ಫ್ಯಾನ್ಸ್ಗೆ, ಹೆಲಿಕಾಪ್ಟರ್ಸ್ಗಳಿಗೆ ಎಂದೂ ಬುದ್ಧಿ ಬರೋಂಗಿಲ್ಲ. ನಿಮ್ಮ ಜೀವದಕ್ಕಿಂತನೂ ಯಾರೂ ಇಂಪಾರ್ಟೆಂಟ್ ಇಲ್ಲ. ಬಟ್ ಇವ್ರಿಗೆ ಎಷ್ಟು ಹೇಳಿದರೂ ಕೂಡ ಅಷ್ಟೇ, ದೇಶಾದ್ಯಂತ ಇನ್ಫ್ಯಾಕ್ಟ್ ಎಲ್ಲಿ ಬೇಕಾದಲ್ಲಿ ಶರ್ಟ್ ಕಳೆದು ಆ ಸೆಲೆಬ್ರೇಷನ್ ಮಾಡ್ತಾ ಇರೋದನ್ನು ನಾವು ನೋಡ್ಬೋದು. ಆ್ಯಂಡ್ ಒಂದು ಪ್ರಾಪರ್ ಆದಂಥ ಸೆಕ್ಯೂರಿಟಿ ಯಾಕೆ ಮಾಡಿಲ್ಲ? ಆ್ಯಂಡ್ ಪೊಲೀಸ್ ಹೇಳಿದರೂ ಕೂಡ ನೋಡಿ ಹೀಗೆಲ್ಲ ಇದೆ ಅಂತ ಹೇಳಿದರೂ ಕೂಡ ಫ್ಯಾನ್ಸ್ ಕೇಳಿಲ್ಲ ಅಂತ ಹೇಳ್ತಾರೆ. And I don't know, like ಈ ಥರ ಒಂದು ಇನ್ಸಿಡೆಂಟ್ ಆಗಿದ್ದು ನಿಜವಾಗ್ಲೂ ಆಘಾತಕಾರಿಯಾಗಿದೆ. ಆ್ಯಂಡ್ ಯಾರೂ ಕೂಡ RCB fans ಆಗಿರ್ಬೋದು ಅಥವಾ ಬೇರೆ ಎಲ್ಲರೂ ಕೂಡ ಹೆಂಗೆ ವಿಚಾರ ಮಾಡ್ತಿದ್ದಾರೆ ಅಂದರೆ, ಏನೋ ಜಗತ್ತೇ ಯಾವುದೋ ಒಂದು ಟೀಮ್ ಗೆದ್ದಿದೆ ಅನ್ನುವಂಗೆ. ನೋ, it's IPL ಒಂದು ಕಪ್ ಗೆಲ್ಲುವಂಥ ಒಂದು ಸಂದರ್ಭ. Yes, it's really good thing. 18 ವರ್ಷ ಆದಮೇಲೆ ಆ ತಂಡ ಗೆದ್ದಿದೆ. Yes, celebrate with silence guys. And ಇವತ್ತು ಅಷ್ಟೊಂದು ಜನ ಕೂಡ್ತಾರೆ ಅಂದರೆ ಯಾಕೆ ಅವ್ರಿಗೆ ಪ್ರಾಪರ್ ಆದಂಥ ಒಂದು ವ್ಯವಸ್ಥೆನ ಮಾಡಿಲ್ಲ? ಇದಕ್ಕೆ ನಮ್ಮ ರಾಜ್ಯದ CM ಆಗಿರ್ಬೋದು, ಡೆಪ್ಯೂಟಿ CM ಆಗಿರ್ಬೋದು, ಅಲ್ಲಿ ಹೋಗಿ ಏನೆಲ್ಲ ಫೋಟೋ ತೆಗೆಸ್ಕೋತಿದ್ದಾರೆ, ಎಷ್ಟು ಚೆನ್ನಾಗಿ welcome ಮಾಡ್ತಿದ್ದಾರೆ. ಯಾಕೆ ಈ ಕಾಲ್ತುಳಿತದಲ್ಲಿ ಯಾವುದೇ ಪೊಲಿಟಿಷಿಯನ್ಗೆ ಏನೂ ಆಗಿಲ್ಲ? Okay, that is a question. And ಸಾಮಾನ್ಯ ಜನ, that's why guys, only fans helicopters ಆಗೋದು ಮಾತ್ರ middle class, lower middle class and poor people. And end of the day they don't have any value for their life. 25 lakh ರೂಪಾಯಿ ಮೃತರ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ. ಇಷ್ಟು ಮಾಡಿದರೆ 2-3 ದಿನದೊಳಗೆ ಈ ಚಾಪ್ಟರ್ ಕ್ಲೋಸ್. ಓಕೆ, ಸೊ ಯಾಕೆ ಸೆಕ್ಯೂರಿಟಿ ಮೆಜರ್ಸ್ನ ತೊಗೊಂಡಿಲ್ಲ? ಅಷ್ಟೆಲ್ಲ ಪೊಲೀಸ್ ಇದ್ದಾರೆ, ಏನು ಮಾಡ್ತಿದ್ದಾರೆ? ಇದಕ್ಕೆ ಹೊಣೆಗಾರರು ಯಾರು? ಆಮೇಲೆ ಇದೇ ಸರ್ಕಾರನೇ ಇವ್ರನ್ನ ಕರೆದಿದೆ, welcome ಮಾಡಿದೆ, ಏರ್ಪೋರ್ಟಿಂದ ಇಲ್ಲಿ ಕರ್ಕೊಂಬಂದಿದೆ ಆ್ಯಂಡ್ ಇಲ್ಲಿಂದ ಚಿನ್ನಸ್ವಾಮಿ ಕರ್ಕೊಂಡು ಹೋಗಿದ್ದಾರೆ. ಆ್ಯಂಡ್ ಅದು ನೋಡಿ, ನಿನ್ನೆ ಕಪ್ ಗೆದ್ದಿದ್ದಾರೆ, ಇವತ್ತೇ ಸೆಲೆಬ್ರೇಷನ್ ಮಾಡಬೇಕು ಅಂತ ಯಾಕೆ ಡಿಸೈಡ್ ಮಾಡಿದ್ದು? ಯಾರು ಡಿಸೈಡ್ ಮಾಡಿದ್ದು? ಡಿಸೈಡ್ ಮಾಡೋದಾದರೆ ಇಂಡಿಯಾದೊಳಗೆ ಇಂಥ ಕ್ರೇಜಿ ಫ್ಯಾನ್ಸ್ ಇದ್ದಾರೆ. ಆಮೇಲೆ ಈ ಥರ ಈ ಸಿಚುವೇಶನ್ ಇದೆ ಅಂತ ಗೊತ್ತಿದ್ದು ಕೂಡ ಒಂದು ಪ್ರಾಪರ್ ಆದಂಥ ಒಂದು ಚಾನಲ್ನ ಯಾಕೆ ಮಾಡಿಲ್ಲ? ಆ್ಯಂಡ್ ಈ ಸಿವಿಕ್ ಸೆನ್ಸ್ ಅನ್ನೋದು ಜನರಿಗೆ ಯಾವಾಗ ಬರೋದು? ಓಕೆ, ಅದು ಬೆಂಗಳೂರಂಥ ಸಿಟಿ ಒಳಗೆ ಎಲ್ಲಿ ಎಜುಕೇಟೆಡ್ ಇರ್ತಾರೆ ಆ್ಯಂಡ್ ಅವ್ರಿಗೆ ಸಿವಿಕ್ ಸೆನ್ಸ್ ಇಲ್ಲ, ಎಲ್ಲಿ ಜನ ಇರುತ್ತೆ, ಎಲ್ಲಿ ಹೋಗಬೇಕು ಎಲ್ಲಿ ಹೋಗಬಾರ್ದು ಅನ್ನೋದು ಇವ್ರಿಗೆ ಗೊತ್ತಿಲ್ಲ ಅಂದರೆ, ಆಮೇಲೆ ಇನ್ನೂ ಕೆಲವೊಬ್ರು ಅನಾಪ್ ಶನಾಪ್ಸ್ ಅವ್ರು ಎಲ್ಲಿರ್ತಾರೆ, ಆ ಅಕ್ಕಪಕ್ಕದ ಮನೆಯವ್ರು ಡಿಸ್ಟರ್ಬ್ ಮಾಡೋದು. And I don't know like ಯಾರು ಇದನ್ನೆಲ್ಲ ಕಲಿಸ್ತಾರೆ. ನಮ್ಮ ಶಿಕ್ಷಣ ವ್ಯವಸ್ಥೆ ಎಷ್ಟು ಹಾಳಾಗೋಗಿದೆ ಅಂದರೆ ನಿಮ್ಮ ಜೀವದಕ್ಕಿಂತನೂ ಬೇರೆ ಯಾವುದು ಇಂಪಾರ್ಟೆಂಟ್ ಇಲ್ಲ, ಯಾವ ಸೆಲೆಬ್ರೇಷನು ಇಲ್ಲ, ಯಾವ ಕ್ರಿಕೆಟ್ ಪ್ಲೇಯರ್ಸು ಇಲ್ಲ, ಯಾವ ಕಪ್ಪು ಇಲ್ಲ, ನಥಿಂಗ್ ಎಲ್ಸ್. ಓಕೆ, ನೀವು ಜೀವಂತವಾಗಿದ್ದರೆ ಮಾತ್ರ ತಾನೇ ಇವೆಲ್ಲ ಮಾಡೋದು. ಆ್ಯಂಡ್ ಎಸ್ ಗೈಸ್, ನೀವು ಫಾಲೋ ಮಾಡಿ. ಹಾಂ, ನಾನು ಹೇಳಿದ್ನಲ್ವ, even I watched complete match. ನಾನು ತೊಗೊಂಡಂಥ ಒಂದು ವಿಷಯಗಳೇ ಬೇರೆ, ಆ ಮ್ಯಾಚ್ನ ನೋಡಿದ್ದು ಉದ್ದೇಶನೇ ಬೇರೆ. ಆ್ಯಂಡ್ ಈವನ್ ಎಲ್ಲ ಪ್ಲೇಯರ್ಸ್ಗಳಿಂದ ನಾನು ಕಲ್ತಂಥ ವಿಷಯಗಳೇ ಬೇರೆ. ಆದರೆ ಯಾವತ್ತೂ ಕೂಡ ಹಾಗೆ ಹೀಗೆ ಈ ಥರ ಹುಚ್ಚರ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು, because ಹಾಂ ನೀವು ಫ್ಯಾನ್ಸ್ ಇದ್ದೀರಾ ಅಂದರೆ ಖುಷಿ ಆಗುತ್ತೆ, okay, but express in better way. So ನೋಡಿ, ಅಷ್ಟು ಜನ ಬರ್ತಾರೆ ಅಂತ ಗೊತ್ತಿದ್ದು ಯಾರೋ ಹೀರೋ ಸಂಬಂಧ ಅಥವಾ ಯಾರೋ ಕ್ರಿಕೆಟರ್ ಸಂಬಂಧ, ಯಾವುದೋ ಒಂದು ಇದ್ರ ಸಂಬಂಧನೋ ಇಷ್ಟು ಜನರ ಜೀವ ಹೋಗಿದೆ. It's is so unfortunate. ಕರ್ನಾಟಕದೊಳಗೆ ಇಂಥ ಒಂದು ಥಿಂಗ್ಸ್ ಆಗ್ತಾ ಇರೋದು really really bad. Okay, so ಇದು ಆಗಬಾರ್ದಾಗಿತ್ತು ಆ್ಯಂಡ್ ಮೆಜರ್ಸ್ ತೊಗೊಳ್ಳೇಬೇಕು. ಆ್ಯಂಡ್ ಇಬ್ಬರು CM ಮತ್ತು ಡೆಪ್ಯೂಟಿ CM already ಏನೇನೆಲ್ಲ ಹಗರಣಗಳು ಮಾಡ್ತಿದ್ದಾರೆ. ಆ್ಯಂಡ್ ಇವತ್ತು ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಸ್ 2020ರಿಂದ ಏನೇನು ರಿಕ್ರೂಟ್ಮೆಂಟ್ ಆಗಿದೆ 22ರಿಂದ, ಅವುಗಳನ್ನೆಲ್ಲವನ್ನು ರೋಸ್ಟರ್ ಸಿಸ್ಟಮ್, ಅದು ರಿಸರ್ವೇಷನ್ ಬಾಕ್ಸ್ ಏನಿದೆ 56% ಕ್ರಾಸ್ ಆಗಿ ಇವನ್ ಇಂದಿರಾ ಸಾಹನಿ ಕೇಸ್ನ ಕ್ರಾಸ್ ಮಾಡಿದೆ ಅಂತ ಹೇಳಿದ್ದಾರೆ.
KPSC ಎಕ್ಸಾಮಲ್ಲಿ ಅಷ್ಟೆಲ್ಲ ಪ್ರಾಬ್ಲಮ್ ಆದರೂ ಕೂಡ ನಡೆಸ್ತಿದ್ದಾರೆ. ಆ್ಯಂಡ್ ಇಷ್ಟೆಲ್ಲ ಆದಮೇಲೂ ಕೂಡ ಈ ಸರ್ಕಾರವನ್ನು ಆಯ್ಕೆ ಮಾಡಿದಂಥ ಕರ್ನಾಟಕದ ಜನರಿಗೆ ಬುದ್ಧಿ ಇಲ್ಲ. ಓಕೆ, ನೋಡಿ, ನಿನ್ನೆ ಸಿದ್ದರಾಮಯ್ಯ ಒಂದು ಗದಗಲ್ಲಿ ಒಂದು ಪ್ರೋಗ್ರಾಮ್ಗೆ ಹೋದಾಗ ಮೆಟ್ಲು ಹತ್ತಕ್ಕಾಗೋದಿಲ್ಲ, ಭಾಳ ಮೆಟ್ಲಿದ್ದಾವೆ ಅಂತ ಒಂದು ಪ್ರೋಗ್ರಾಮ್ನ ಮಿಸ್ ಮಾಡಿದ್ದಾರೆ. ಬಟ್ ಈ RCB celebration ಏನಿತ್ತು ಅಲ್ಲಿ CM ಮತ್ತು ಡೆಪ್ಯೂಟಿ CM ಹೆಂಗೆ ಹೋಗಿ ನಿಂತಿದ್ದಾರೆ ನೋಡಿ. ಇವ್ರಿಗೆ ಯಾಕೆ ಏನೂ ಆಗಿಲ್ಲ, ಯಾಕೆ ಇವ್ರ ವಿರುದ್ಧ ಸ್ಟ್ಯಾಂಪೇಡ್ ಆಗಿಲ್ಲ, ಇವ್ರನ್ನ ಯಾಕೆ ಯಾರೂ ತುಳಿದಿಲ್ಲ? You just tell me guys. And ಇದಕ್ಕೆ ನಿಮ್ಮ ಕಮೆಂಟ್ಗಳು ಕೂಡ ಬೇಕು. ಈ ನೀಚ ಸರ್ಕಾರಕ್ಕೆ ಬುದ್ಧಿ ಕಲಿಸಲೇಬೇಕು, ಇಲ್ಲ ಅಂದರೆ ಇವರು ಯಾರನ್ನೂ ಬಿಡೋದಿಲ್ಲ. ಆ್ಯಂಡ್ it's very easy, 25 ಲಕ್ಷನೋ 30 ಲಕ್ಷನೋ ಒಂದು ಜೀವಕ್ಕೆ ಕೊಟ್ಬಿಟ್ರೆ ಮುಗೀತು ಅಂತ. ಈವನ್ ನಾನು ಹೇಳ್ತಾ ಇದ್ದೀನಿ, ಇವರು ಎಷ್ಟು ಜನ ಆ ಒಂದು ಸ್ಟ್ಯಾಂಪೇಡ್ ಒಳಗೆ ತಮ್ಮ ಜೀವನ ಕಳ್ಕೊಂಡಿದ್ದಾರೆ ಅಂತ ಕೂಡ ಪೂರ್ತಿಯಾದಂಥ ಡೀಟೇಲ್ನ ಕೊಡೋದಿಲ್ಲ ಗೈಸ್. ಆ್ಯಂಡ್ ಇಷ್ಟೆಲ್ಲ ಪೊಲೀಸ್ ಫೋರ್ಸ್ ಇದೆ, ಅದನ್ನೆಲ್ಲವನ್ನು ಕೂಡ ತಗೊಂಡು ಕರೆಕ್ಟಾಗಿ ಆ ಫ್ಯಾನ್ಸ್ಗಳನ್ನ ಮ್ಯಾನೇಜ್ಮೆಂಟ್ ಮಾಡೋಕ್ಕಾಗೋದಿಲ್ಲ ಅಂದರೆ ಯಾಕೆ ಕರೆಸ್ಬೇಕು ನೋಡಿ. ಈವನ್ ವರ್ಲ್ಡ್ ಕಪ್ ಆದಾಗಲೂ ಕೂಡ ಮುಂಬೈ ಒಳಗೆ ಮೆರೈನ್ ಡ್ರೈವ್ ಮಾಡಿದ್ದಾರೆ. ಆ್ಯಂಡ್ 3 ಲಕ್ಷ 4 ಲಕ್ಷ ಜನ ಸೇರಿದಾಗ ಅಲ್ಲಿ ಎಷ್ಟು ಚೆನ್ನಾಗಿ ಅವ್ರು ಮ್ಯಾನೇಜ್ಮೆಂಟ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಆ ಸೆಲೆಬ್ರೇಷನ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ಹಾಗೆ ಪ್ಲ್ಯಾನ್ ಯಾಕೆ ಮಾಡಲಿಲ್ಲ? ಪ್ಲ್ಯಾನ್ ಮಾಡಿಲ್ಲ ಅಂದರೆ ಪೊಲೀಸ್ ಕಮಿಷನರ್ ಯಾರಿದ್ದಾರೆ? Bengaluru police commissioner. So everybody ಇದರೊಳಗೆ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅವರೆಲ್ಲರೂ ಕೂಡ ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳೇಬೇಕು. ಆ್ಯಂಡ್ 10 ಜೀವಗಳು, it's not a small thing guys. And ಯಾರ್ಯಾರೆಲ್ಲ ರಿಲಿಜಿಯಸ್ ಫಂಕ್ಷನ್ಗೆ ಹೋಗ್ತೀರಿ, ಇಂಥ ಸೆಲೆಬ್ರೇಷನ್ಗೆ ಹೋಗ್ತೀರಿ, ಆ್ಯಂಡ್ ಮೈಂಡ್ಲೆಸ್ ಆಗಿ ಎಲ್ಲಿ ಬೇಕಾದಲ್ಲಿ ಹೋಗಿ ಏನು ಬೇಕಾದಾಗಲಿ ಅಂತ ಯಾರು ವಿಚಾರ ಮಾಡ್ತೀರಿ, ದಯವಿಟ್ಟು ಒಂದು ಸರ್ತಿ ವಿಚಾರ ಮಾಡಿರಿ. ಒಂದು ಸರ್ತಿ ಹೋದಂಥ ಜೀವ ವಾಪಸ್ ಬರೋದಿಲ್ಲ. ಆ್ಯಂಡ್ it's very important, ನಿಮ್ಮ ಸಂಬಂಧನೇ so many people might be waiting in home and in society. ನೀವು ಸಮಾಜಕ್ಕೂ ಬೇಕಾದವರಾಗಿರ್ಬೋದು. ಆ್ಯಂಡ್ ಈ ಥರ ಜೀವ ಕಳ್ಕೊಳ್ಳೋ ತಪ್ಪು. ಈ ಸ್ಟ್ಯಾಂಪೇಡ್ಗಳು ನಿಲ್ಲಬೇಕು ಅಂದರೆ ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಬೇಕು. ಅಷ್ಟೇ ಅಲ್ಲ, ಸರಿಯಾದ ಶಿಕ್ಷಣವನ್ನು ಕೊಡಬೇಕು, ಸಿವಿಕ್ ಸೆನ್ಸನ್ನು ಕಲಿಸ್ಬೇಕು. ಆ್ಯಂಡ್ ತಾವು ತಮ್ಮ ಜೀವನದ ಹೀರೋಗಳೇ ಹೊರತು ಬೇರೆ ಯಾರೂ ಕೂಡ ಅಲ್ಲ ಅನ್ನೋದನ್ನು ಜನರಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ಮನವರಿಕೆಯನ್ನು ಮಾಡಿಕೊಟ್ಟಾಗ ಮಾತ್ರ ಇಂಥವೆಲ್ಲ ನಿಲ್ಲಬೇಕು. ಅವೇರ್ನೆಸ್ನ ಮೂಡಿಸ್ಬೇಕು. ಯಾರು ಫ್ಯಾನು, ಹೆಲಿಕಾಪ್ಟರ್ಸು ಇವಕ್ಕೂರ್ನ ಆಗಕ್ಕೆ ಹೋಗಬೇಡಿ ಗೈಸ್. ಆ್ಯಂಡ್ ಇಲ್ಲಿ ಯಾರೂ ಮೇಲೂ ಅಲ್ಲ, ಯಾರೂ ಕೀಳು ಅಲ್ಲ. I don't understand. Yes, it's their profession, ಆ ಕ್ರಿಕೆಟರ್ಸ್ ಪ್ರೊಫೆಷನ್ ಅದು, ಆ ಒಂದು ಟೀಮ್ಗಾಗಿ ಗೆಲ್ಲೋದು, ಟೀಮ್ಗಾಗಿ ಹೋರಾಡೋದು. ಹಾಗೇನೆ ನಿಮ್ಮ ಫ್ಯಾಮ್ಲಿಗಾಗಿ, ಸೊಸೈಟಿಗಾಗಿ, ದೇಶಕ್ಕೆ ಹೋರಾಡೋದು ನಿಮಗೂ ಕೂಡ ಡ್ಯೂಟಿ ಆಗಿದೆ. ನೀವು ಯಾಕೆ ಅದನ್ನು ಮರ್ತಿದ್ದೀರಾ? I don't understand. And please RCB fans, be careful. ಅಂಥವೆಲ್ಲ ಮಾಡೋದ್ರಿಂದ ಯಾರ್ದೋ ಫ್ಯಾನ್ಗಳದೇ ಜೀವ ಹೋಗುತ್ತೆ ಅಂದರೆ it's really unfortunate. So ಇಂಥ ಇನ್ಸಿಡೆಂಟು ಮತ್ತೆ ಆಗಬಾರ್ದು. ಸೇಫ್ಟಿ ಮೆಜರ್ಸ್ನ ತೊಗೊಂಡೇನೆ ಇಷ್ಟು ಜನರನ್ನ ಎಲ್ಲೇ ಕಳಿಸಿದ್ರು ಕೂಡ ಕಳಿಸ್ಬೇಕು. And it's very very important. ಸರ್ಕಾರ ಇಷ್ಟು ಬೇಜವಾಬ್ದಾರಿತನದಿಂದ ಇಂಥ ಒಂದು ಇನ್ಸಿಡೆಂಟ್ಗಳನ್ನು ಮಾಡ್ತಿದೆ. ಆದರೂ ಕೂಡ ಏನೂ ಮರ್ಕ ಇಲ್ಲ ಅವ್ರ ಹತ್ರ. ಅವ್ರಿಗೆ ಗೊತ್ತು ಎಷ್ಟು ಬೇಕಾದಷ್ಟು ಜನ ಸಾಯಲಿ, ಅವ್ರಿಗೆ ಸ್ವಲ್ಪ ದುಡ್ಡು ಕೊಟ್ಟರೆ ಅವರು ಸುಮ್ಮನೆ ಆಗಿಬಿಡ್ತಾರೆ. ಆಮೇಲೆ ಇದನ್ನು ಒಂದು ದಿನ ಎರಡು ದಿನ ಮಾತ್ರ ಮೀಡಿಯಾದೊಳಗೆ ಮಾತಾಡ್ತಾರೆ, ಆಮೇಲೆ ಎಲ್ಲ finish. And I am sure ಅಲ್ಲಿ ಬಂದಂಥ ಕ್ರಿಕೆಟ್ ಪ್ಲೇಯರ್ಸ್ ಯಾರಿದ್ದಾರೆ ಅವ್ರಿಗೂ ಕೂಡ ಇಂಥ ಇನ್ಸಿಡೆಂಟ್ಗಳನ್ನು ನೋಡಲಿಕ್ಕೆ ಯಾರೂ ಇಷ್ಟಪಡೋದಿಲ್ಲ. ಆದರೆ ಇದು ಬೇಜವಾಬ್ದಾರಿತನದಿಂದ, ಮಿಸ್ಮ್ಯಾನೇಜ್ಮೆಂಟಿಂದ, ಓವರ್ ಪಾಪ್ಯುಲೇಷನಿಂದ ಮಾತ್ರ ಆಗಕ್ಕೆ ಸಾಧ್ಯ. ಈ ಒಂದು ಪೂರ್ತಿ ಜವಾಬ್ದಾರಿನ ಕರ್ನಾಟಕ ಸರ್ಕಾರ ಹೊರಬೇಕು. ಆ್ಯಂಡ್ ಯಾಕೆ ಪಾಲಿಟಿಷಿಯನ್ ಇದ್ದಾಗ ಯಾಕೆ ಸ್ಟ್ಯಾಂಪೇಡ್ ಆಗಿಲ್ಲ, ಅದು ಕೂಡ ನನ್ನ ಪ್ರಶ್ನೆ ಇದೆ. ಆ್ಯಂಡ್ ಪೊಲೀಸ್ ವ್ಯವಸ್ಥೆಯೊಳಗೆ ಸರಿಯಾಗಿ ವ್ಯವಸ್ಥೆ ಮಾಡ್ಬೋದಿತ್ತು. ಪೊಲೀಸ್ ಕಡಿಮೆ ಫೋರ್ಸ್ ಏನಾದರೂ ಕಡಿಮೆ ಇದೆ ಅಂದರೆ they would have called even military also. But ಇದು ನಾವು ಇನ್ನೂ ಮ್ಯಾನೇಜ್ ಮಾಡ್ಬೋದಾಗಿತ್ತು. ಆ್ಯಂಡ್ ಇದು ಗ್ಲೋಬಲ್ ನ್ಯೂಸ್ ಕೂಡ ಆಗುತ್ತೆ. ಆ್ಯಂಡ್ ಭಾರತದಲ್ಲಿ ಜೀವಕ್ಕೆ ಏನೂ ಬೆಲೆ ಇಲ್ಲ ಅನ್ನೋದು yet again proven. And next time ಇಂಥ ಇನ್ಸಿಡೆಂಟ್ಗಳ ನಡೆಸಬೇಕು ಅಂದರೆ ಮುಂಚಿತವಾಗಿಯೇ ಸೆಕ್ಯೂರಿಟಿ ಮೆಜರ್ಸ್ನ ಪ್ರಾಪರಾಗಿ ಚೆಕ್ ಮಾಡಬೇಕು. ಭಾರತದೊಳಗೆ ಸೆಕ್ಯೂರಿಟಿ ಅಂದ್ರೇ ಅದರ ಮೀನಿಂಗ್ನೇ ಗೊತ್ತಿಲ್ಲದಿರುವಂಥ ಜನ ಇದೆ. ಆದರೆ ಪ್ರಾಬ್ಲಮ್ ಏನು ಅಂದರೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇರೋದ್ರಿಂದ ಬೆಂಗಳೂರು ಅಂತಲ್ಲಿ, ಆಮೇಲೆ ಮುಂಬೈ ಅಂತಲ್ಲಿ, ಮುಂಬೈ ಇವನ್ ಟ್ರೈನ್ ಸ್ಟ್ಯಾಂಪೇಡ್ ನೋಡ್ಬೋದು ನೀವು, ಲೋಕಲ್ ಟ್ರೈನ್ ಸ್ಟ್ಯಾಂಪೇಡ್ ಆಗಿದ್ದನ್ನು ನೋಡ್ಬೋದು. ಮೊನ್ನೆ ಈ ಪ್ರಯಾಗ್ರಾಜಲ್ಲಿ ನೋಡ್ಬೋದು, ದಮ್ ಬಾಬನ್ ನೋಡೋಕೆ ಬಂದು ಸ್ಟ್ಯಾಂಪೇಡ್ ಆಗಿರ್ಬೋದು. I don't understand guys, ಇವ್ರು ಯಾರೂ ಜಗತ್ತನ್ನು ಚೇಂಜ್ ಮಾಡಿಲ್ಲ, ಜಗತ್ತನ್ನು ಗೆದ್ದಿಲ್ಲ. Okay, so try to understand. ಅವರು ಟೀಮ್ಗಾಗಿ ಅವ್ರು ಆಡ್ತಾ ಇರೋದೇ ಅದರ ಸಂಬಂಧ 18 ವರ್ಷದಿಂದ ಅದನ್ನೇ ಮಾಡ್ತಿದ್ದಾರೆ. ಎಸ್, ನೀವು ನೋಡಿದ್ರೆ ನೀವು 18 ವರ್ಷದಿಂದ ಕಾಯ್ಕೊಂಡು ಆ ಒಂದು ಯಾವುದೋ ಒಂದು ವಿಷಯ ಸಂಬಂಧ ಕಾಯ್ದು ಆಮೇಲೆ ಅದ್ರ ಸಂಬಂಧನೇ ತಮ್ಮ ಒಂದು ನರ್ವ್ಸ್ನ ಹೋಲ್ಡ್ ಮಾಡಿ ಆಮೇಲೆ ಅದು ಬಂದಾಗ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ, ಆಮೇಲೆ ಲೈಫ್ ಒಳಗೆ ನೀವು ಎಷ್ಟು ವೇಟ್ ಮಾಡ್ತೀರೋ ಅಂಥ ಒಳ್ಳೆ ರಿಸಲ್ಟ್ ಬರುತ್ತೆ. ಸೋ ಮೆನಿ ಥಿಂಗ್ಸ್ ಅದರಿಂದ ಕಲೀಲಿಕ್ಕೆ ಸಿಕ್ಕಿದೆ. ಅದನ್ನು ಬಿಟ್ಟು ಅಲ್ಲಿ ಹೋಗಿ ಹುಚ್ಚುಚ್ಚಾರು ಮಾಡಿ it's really so unfortunate. And I wish rest in peace ಯಾರ್ಯಾರೆಲ್ಲ fans ಎಲ್ಲ ಡೆತ್ ಆಗಿದೆ. ಬಟ್ ಇಂಥ ಇನ್ಸಿಡೆಂಟ್ಗಳು ಇನ್ನು ಮುಂದೆ ಯಾವತ್ತೂ ಆಗಬಾರ್ದು. ಎಲ್ಲ ಫ್ಯಾನ್ಸ್ಗೂ, ಎಲ್ಲ ವಿದ್ಯಾರ್ಥಿಗಳಿಗೂ, ಎಲ್ಲರಿಗೂ ಕೂಡ it's my sincere advice guys. ನೀವು ಎಲ್ಲೇ ಅಡ್ಡಾಡ್ತೀರಿ, ಎಲ್ಲೇ ಹೋಗ್ತೀರಿ, ಪ್ಲೀಸ್ ಸಿ the security. ಅಲ್ಲಿ ನಿಮ್ಗೆ ಸೇಫ್ಟಿ ಇದೆಯಾ, then only you please stand there and you can stay there. ಇಲ್ಲ ಅಂದರೆ ದಯವಿಟ್ಟು ಅಂಥಲ್ಲಿ ಹೋಗಕ್ಕೆ ಹೋಗಬೇಡಿ. ಯಾಕಂದರೆ it's disastrous guys. ಇಂಡಿಯಾದೊಳಗೆ ಇನ್ನೊಂದು ಪ್ರೀ ಅನ್ನೋದು ಒಂದು ಭಾಳ ಕೆಟ್ಟ ಕಾನ್ಸೆಪ್ಟ್ ಇದೆ ನಮ್ಮ ಜನರ ಹತ್ರ. ಏನೇ ಫ್ರೀಯಾಗಿ ಕೊಡ್ತಾರೆ ಅಂದರೆ please guys try to understand, ಯಾವುದೋ ಒಂದು ಸೇವೆನ ಫ್ರೀಯಾಗಿ ಕೊಡ್ತಾರೆ ಅಂದರೆ ಅಲ್ಲಿ ಅರೇಂಜ್ಮೆಂಟ್ಸ್ಗಳು ಕೂಡ ಏನೂ ಮಾಡಿರೋದಿಲ್ಲ. ಓಕೆ, ಆ್ಯಂಡ್ ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗೆ ಪ್ರೀ ಅಂದಿದ್ದಕ್ಕೇ ಇಷ್ಟು ಜನ ನುಗ್ಗಿದ್ದಾರೆ. ಆ್ಯಂಡ್ ಪ್ರೀ ಕೊಡೋದು ನನ್ನ ಪ್ರಕಾರ ದೊಡ್ಡ ಅಪರಾಧ. ಆ್ಯಂಡ್ ಈ ನೀಚ ಸರ್ಕಾರ ಮಾತ್ರ ಪ್ರೀ ಬೀಸ್ ಪ್ರೀ ಬೀಸ್ ಅಂತ ಕೊಟ್ಟು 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 ಚೀಪ್ ಜನರಿಂದ ಸಿಕ್ಕಾಪಟ್ಟೆ ಓಟ್ನ ತಗೊಂಡು ಇವ್ರು ಗೆದ್ದು ಈ ರಾಜ್ಯನ ಸಿಸ್ಟಮೆಟಿಕ್ ಆಗಿ ಲೂಟಿ ಮಾಡ್ತಿದ್ದಾರೆ, ಹಾಳು ಮಾಡ್ತಿದ್ದಾರೆ. ಆದರೆ ಸಾಮಾನ್ಯ ಜನರಿಗೆ ಇದು ಅರ್ಥ ಆಗಬೇಕು ಅಂದರೆ ಇನ್ನೊಂದು 100 ವರ್ಷ ಆದರೂ ಬೇಕು. ಆ್ಯಂಡ್ ತಾವೇ ಆಯ್ಕೆ ಮಾಡಿದಂಥ ಸರ್ಕಾರ ಇಷ್ಟು ನೀಚ ಕೆಲಸ ಮಾಡಿದ ಮೇಲೂ ಕೂಡ ಯಾರು ಪೇರೆಂಟ್ಸು ಆಗಲಿ ಯಾರು ಕೂಡ ಕೇಳ್ತಾ ಇಲ್ಲ. ಎಲ್ಲ ಎಕ್ಸಾಮ್ ಒಳಗೆ ಸ್ಕ್ಯಾಮು, ಆ ಒಳ ಮೀಸಲಾತಿನ ತಂದು ಯಾರಿಗೆ ಬೇಕಾಗಿದೆ ಅದು? ಓಕೆ, ಸಿ ಮೇ ಬಿ ಯಾವುದಾದ್ರೂ ಕಾಲ್ಫಾರ್ಮ್ ಮಾಡಿದರೆ ಇಲ್ಲಿ ಇಷ್ಟು ಜನ ಫ್ಯಾನ್ಸ್ ಹೋಗ್ತಿರ್ಲಿಲ್ಲೇನೋ, ಯಾವುದೋ ಒಂದು ಎಕ್ಸಾಮ್ ಇದ್ದರೆ ಸುಮ್ಮನೆ ಓದ್ಕೋತ್ಕೊಂಡಿರ್ತಿದ್ರೇನೋ, ಅನ್ಎಂಪ್ಲಾಯ್ಡ್ ಯೂತ್ ಬೇರೆ ಮಾಡೋಕ್ಕೆ ಕೆಲಸ ಇಲ್ಲ ಹೋಗಿದ್ದಾರೆ. ಆ್ಯಂಡ್ ಸಿ ಸ್ಟ್ಯಾಂಪೇಡ್ ಆಗಿ ಇಷ್ಟು ಜನರ ಜೀವ ಹೋಗಿದೆ. And it is so unfortunate. Government should take full responsibility and CM and DCM should resign guys. Okay, ಅವರು ರಿಸೈನ್ ಮಾಡಬೇಕು. ಇಂಥ ನೀಚ ಕೆಲಸ ಆದಾಗಲೂ ಕೂಡ ಇವರು ಜಸ್ಟಿಫೈ ಮಾಡ್ತಾರೆ, ಜಸ್ಟ್ ಲೈಕ್ ಅದರ್ ಗೌರ್ಮೆಂಟ್, ಬೇರೆ ಸರ್ಕಾರಗಳು ಮಾಡಿದ್ದಾವೆ, ಇಲ್ಲಂತಲ್ಲ, ಬೇರೆ ರಾಜ್ಯಗಳಲ್ಲೂ ಮಾಡಿದ್ದಾವೆ. ಆ್ಯಂಡ್ ಅಗೇನ್ ಆ್ಯಂಡ್ ಅಗೇನ್ ಒಬ್ಬರ ಕೈಗೆ ನಾವು ಅಧಿಕಾರ ಕೊಡ್ತಾ ಹೋದರೆ this is what repeats guys. And ಕಾಲು ತುಳಿತಕ್ಕಾಗಿ ಎಷ್ಟು ಜನ ಡೆತ್ ಆಗಿದೆ, ಈಗ ಬಂದಿರುವಂಥ ನ್ಯೂಸ್ ಪ್ರಕಾರ 10 ಪೀಪಲ್ ಅಂತ ಹೇಳ್ತಿದ್ದಾರೆ. ಆ್ಯಂಡ್ I am sure ಯಾವ ಸರ್ಕಾರ ಕೂಡ ಇದನ್ನು ಇರುವಂಥ ಒಂದು ಸಂಖ್ಯೆನ ಬಿಟ್ಕೊಡೋದಿಲ್ಲ. ಆ್ಯಂಡ್ ಅವರೆಲ್ಲರೂ ಕೂಡ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಹಾರೈಸ್ತೀನಿ. And please be careful guys. Public place ಒಳಗೆ ಹೋಗಬೇಕಾದ್ರೆ you have to be careful. And ಹುಚ್ಚುಚ್ಚಾರಾಗಿ ನೀವು ನಿಮ್ಮ ಜೀವನವನ್ನು ಒಂದು ರಿಸ್ಕಲ್ಲಿ ಇಟ್ಟು ಏನು ಸೆಲೆಬ್ರೇಷನ್ನು, ಇಂಥ ಸೆಲೆಬ್ರೇಷನ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ನಿಮ್ಮ ಒಪಿನಿಯನ್ ಏನು ಈ ವಿಡಿಯೋದ ಬಗ್ಗೆ, ಈ ಒಂದು ಇನ್ಸಿಡೆಂಟ್ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನು ಮರಿಬೇಡಿ. Thank you, take care, bye.